ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ನಿನ್ನೆ ಉಳಿದ ಆಹಾರದಿಂದ ಒಂದು ಒಳ್ಳೆಯ ಆರೋಗ್ಯಕರವಾದ ರೆಸಿಪಿಯನ್ನು ನಿಮ್ಮ ಮುಂದೆ ನಾವು ತೋರಿಸ್ತಾ ಇದ್ದೀವಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನೀವು ಹೊಸದಾಗಿ ಬಂದಿದ್ದರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ.
ಸ್ನೇಹಿತರೆ, ನಿನ್ನೆ ಮಾಡಿ ಉಳಿದಂತಹ ರೈಸು ಮತ್ತು ಇದು ಜುಣುಕ ಅಂದ್ರೂ ಬೇಸನ್ ಅಂದರೆ ಕಡಲೆ ಹಿಟ್ಟಿನ ಜುಣುಕ ಅಂತ ಪಿಟ್ಲ ಅಂತಾರೆ ಅದನ್ನು. ಆಮೇಲೆ ಕಾಳು ಪಲ್ಯ, ಇದರಿಂದ Thalipattu ಅಂದ್ರೆ ಉಳಿದಿದ್ದನ್ನು ಯಾವುದು ವೇಸ್ಟ್ ಆಗೋದು ಆಗಬಾರ್ದಂತ ನಾವೇನು ಮಾಡಬೇಕು, ಹಂಗತ್ತೆ ಯಾರು ತಿನ್ನೋಕ್ಕಾಗಲ್ಲ, ಅದಕ್ಕೊಂದು ಹೊಸ ರುಚಿಯಾಗಿ ಒಂದು ರುಚಿಯಾಗಿ ಮಾಡಿ ಅದಕ್ಕೆ ಏನೈತಿ ನಾವು ಈ Thalipattu ಮಾಡ್ತೀನಿ ರೀ. ಸ್ನೇಹಿತರೆ, ಈ ರೈಸ್ ಏನದ ಅನ್ನ, ಬಿಳಿ ಅನ್ನ, ನಿನ್ನೆ ಉಳಿದ ಅನ್ನನ ಇದನ್ನು ಮಿಕ್ಸರ್ ಇಟ್ಕೊತೀನಿ ರೀ. ಇದನ್ನು ಮತ್ತು ಕಾಳು ಪಲ್ಯ, ಯಾಕಂದ್ರೆ ಕಾಳು ಕಾಳು ಇರ್ತದೆ, ಇದು ಮಿಕ್ಸ್ ಮಾಡಿದ್ರೆ ಎರಡಕ್ಕೂ ಕೂಡ ಮಿಕ್ಸರ್ ಇಟ್ಕೊತೀನಿ ರೀ. ಇದ್ರಾಗ ಏನು ಮಾಡ್ತೀನಿ ರೀ, ಸ್ವಲ್ಪ ಪಾಲಕ್ ಸೊಪ್ಪು ಹಾಕ್ತೀನಿ ರೀ. ಚೆನ್ನಾಗಿ ತೊಳೆದಿಟ್ಟಿನಿ 2-3 ಸಲ ಪಾಲಕ್ ಸೊಪ್ಪು ಹಾಕ್ತೀನಿ. ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ತೊಳೆದಿಟ್ಟಿನಿ, ಅದನ್ನು ಹಾಕ್ತೀನಿ ರೀ. ಬೆಳ್ಳುಳ್ಳಿ ಸ್ವಲ್ಪ ಹಾಕ್ತೀನಿ ರೀ. ಜೀರಿಗೆ ಸ್ವಲ್ಪ ಹಾಕ್ತೀನಿ ರೀ. ಇದನ್ನೆಲ್ಲ ಏನು ಮಾಡ್ತೀನಿ, ಮಿಕ್ಸಿಗೆ ಹಚ್ತೀನಿ ರೀ. ನೋಡಿರಿ, ಈಗ ಅದನ್ನು ಮಿಕ್ಸರ್ ಹಚ್ಕೊಂಬಂದೀನಿ. ನಿನ್ನೆ ಅನ್ನ ಮತ್ತು ಕಾಳು ಪಲ್ಯ ಮತ್ತು ಅದೇನು ಹಾಕಿ ತೋರಿಸಿದ್ನೆಲ್ಲ ಈಗ ಮಿಕ್ಸರ್ ಈಗ ಒಂದು ಪಾತ್ರೆಗೆ ತೆಗಿತೀನಿ ಅದನ್ನು. ಸ್ನೇಹಿತರಿಗೆ ಮಿಕ್ಸರ್ ಹಾಕೊಂಬಂದು ಈಗ ಹಾಕೀನಿ ಇದನ್ನು. ಇದಕ್ಕೇನು ಮಾಡ್ತೀನಿ ರೀ, ನಿನ್ನೆ ಉಳಿದಂಥ ಹಿಟ್ಟಿನ ಪಲ್ಯ ಅಂತಾರೆ, ಜುಣುಕ್ ಅಂತಾರಲ್ಲ, ಅದನ್ನು ಹಾಕ್ತೀನಿ ರೀ. ಅದಕ್ಕೆ ಅದನ್ನು ಕೂಡ ಇದಕ್ಕೆ ಹಾಕಿರ್ತೀನಿ ರೀ. ಆಮೇಲೆ ಸ್ವಲ್ಪ ಎಲ್ಲದರಾಗೂ ಖಾರ ಇರ್ತದೆ ಪಲ್ಯಗಳೊಳಗೆ, ಸ್ವಲ್ಪ ಖಾರದ ಪ್ರಮಾಣ ನೋಡಿ ಹಸಿ ಕುಟ್ಟಿದ ಖಾರ ಹಾಕ್ತೀನಿ. ಸ್ವಲ್ಪ ಉಳ್ಳಿಗಡ್ಡೆ ಏನು ಮಾಡಿ ಸಣ್ಣಂಗೆ ಇವು ಹೆಚ್ಚಿನ ರೀ, ಉಳ್ಳಿಗಡ್ಡೆ ಹಾಕ್ತೀನಿ ರೀ. ಆಮೇಲೆ ಸ್ವಲ್ಪ ಇಂಗಿನ ಪೌಡ್ರ್ ಹಾಕ್ತೀನಿ ರೀ, ಇಂಗು ಪೌಡ್ರ್. ಆಮೇಲೆ ಈಗ ಏನು ಮಾಡ್ತೀವಿ, ಸ್ವಲ್ಪ ಜೋಳದ ಹಿಟ್ಟು ಹಾಕ್ತೀನಿ ರೀ, ಜೋಳದ ಹಿಟ್ಟು ರೀ ಇದು. ಆಮೇಲೆ ಸ್ವಲ್ಪ ಗೋಧಿ ಹಿಟ್ಟು ಹಾಕೋತೀನಿ ರೀ. ಇದನ್ನೆಲ್ಲ ಕೂಡಿಸಿ ಕಲಸ್ಕೊತೀನಿ ರೀ. ಈಗ ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಈಗ ಎಲ್ಲ ಸರಿಯಾಗಿ ಮಿಜ್ಕೊಂಡಿನಿ, ಉಪ್ಪು ಹಾಕೋತೀನಿ ರುಚಿಗೆ ತಕ್ಕಷ್ಟು. ಆಮೇಲೆ ಏನು ಮಾಡ್ತೀನಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಇದಕ್ಕೆ ಈಗ ಜುಣುಕ ಹಾಕಿನಲ್ರಿ, ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತೀನಿ ರೀ. ಎಲ್ಲ ಕೂಡ ಮತ್ತೆ ಕ್ಯಾಡ್ಸ್ಕೊತೀನಿ ರೀ. ಈಗ ಅಕ್ಕಿ ಹಿಟ್ಟು ಹಾಕ್ತೀನಿ ರೀ. ಅಕ್ಕಿ ಹಿಟ್ಟು ಹಾಕಿ ಇನ್ನೊಂದು ಸಲ ಮಿಜ್ಕೊಂಡು ಮುಚ್ಚಿ ಇಟ್ಬಿಡ್ತೀನಿ ರೀ. ಒಂದು 10 ನಿಮಿಷ ಆದಿಂದ ಮತ್ತೆ ಏನು ಮಾಡ್ತೀನಿ, ಅದನ್ನು ಮುಂದಿನ ಪ್ರೊಸೆಸ್ ಚಾಲು ಮಾಡ್ತೀನಿ ರೀ. ನೆನಿಬೇಕ್ರಿ ಅದೆಲ್ಲ, ನೆನೆದು ಗಟ್ಟಿ ಆಗ್ಬೇಕು. ಸ್ನೇಹಿತರೆ, ಈಗ 10 ನಿಮಿಷ ಬಿಟ್ಟಿನಿ, ನೆನೆದದೆ ಎಲ್ಲ. ಈಗ ಏನು ಹಾಕೋದೆಲ್ಲ ಹಾಕೀನಿ. ಈಗ ಒಂದು ಪ್ಲಾಸ್ಟಿಕ್ ಹಾಳಿ ತೊಗೊಂಡು ಪ್ಲಾಸ್ಟಿಕ್ ಹಾಳಿಗೆ ಸ್ವಲ್ಪ ಎಣ್ಣೆ ಹಚ್ತೀನಿ ರೀ, ನಾನು ತಳಗೆ ಹತ್ಕೊಬಾರ್ದಂತ ಎಣ್ಣೆ ತುಂಬ ಎಲ್ಲ ಮಾಡ್ತೀನಿ ರೀ. ಈಗ ನೋಡ್ರಿ, ಈಗ ಇಷ್ಟೆಲ್ಲ ತುಂಬ ಎಲ್ಲ ಮಾಡ್ತೀನಿ ರೀ. ಇದಕ್ಕೇನದ ರೀ, ಸ್ವಲ್ಪ ನಮ್ಗೆ ಎಷ್ಟು ಸೈಜ್ ಬೇಕು ಅಷ್ಟು ಸೈಜ ಉಳ್ಳಿ ತೊಗೋತೀನಿ ರೀ. ಈ ರೀತಿಯಾಗಿ ಇಟ್ಕೋಬೇಕು ರೀ. ಇಟ್ಕೊಂಡು ಏನೈತಿ, ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ಏನು ಈ ರೀತಿ ಒತ್ತಬೇಕು ರೀ ರೌಂಡಾಗಿ. ಅವು ನಿಮ್ಗೆ ಎಷ್ಟು ದಪ್ಪ ಬೇಕಾ ದಪ್ಪ ಮಾಡ್ಕೋಬೋದು, ತೆಳಗೆ ಬೇಕಾ ತೆಳಗೆ ಮಾಡ್ಕೋಬೋದು ಏನು ರೀ. ನಾನು ಸ್ವಲ್ಪ ತೆಳಗೆ ಇಟ್ಟೀನಿ, ದಿಪ್ಪ ಇಟ್ಟಿಲ್ಲ, ದಪ್ಪ ಇಟ್ಟಿಲ್ಲ, ತೆಳಗೆ ಇಟ್ಟೀನಿ ರೀ. ಈಗ ಮೇಲೆ ಮೇಲೆ ನೀರು ಹಚ್ಚಿ, ಯಾಕೆ ನೀರು ಹಚ್ಚೋದ್ರೆ ಕೈಗೆ ಹತ್ಕೋತಂತೇಳಿ ನೀರು ಹಚ್ಚೋದು ರೀ. ಈ ರೀತಿ ಮಾಡೋದು ರೀ. ನೋಡಿರಿ, ಎಷ್ಟು ತೆಳಗಾಕತ್ತಿ ಅಷ್ಟು ರುಚಿ ಬರ್ತದೆ ರೀ. ನೋಡಿರಿ ಸ್ನೇಹಿತರೆ, ರೆಡಿ ಆಗೈತ್ರಿ. ಈಗ ಸ್ವಲ್ಪ ಎಣ್ಣೆ ಹಾಕ್ತೀನಿ ತವಾಕೆ ಎಣ್ಣೆ ಹಾಕಿ ಸ್ವಲ್ಪ ತುಂಬ ಎಲ್ಲ ಮಾಡ್ಕೊತೀನಿ ರೀ. ಕಾದತ್ರಿ ಈಗ. ಈಗ ಈ ರೀತಿ ತೊಗೊಳೋದ್ರಿ. ಈ ರೀತಿ ತೊಗೊಂಡ ಈ ರೀತಿ ಹಾಕೋದ್ರಿ. ಸ್ವಲ್ಪ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ಅದು. ಮತ್ತೆ ಇದು ತಾಲಿಪಟ್ಟಿ ಅಂತಾರೆ ರೀ. ನಿನ್ನೆ ಉಳ್ದಂಥ ಇದ್ರಾಗ ನಾವು ಮಾಡಿದ್ರಿ ಇದು ಸ್ಪೆಷಲ್ ಏನಿಲ್ಲ. ಇದ್ರಾಗ ಮತ್ತೆ ಒಂದಿಷ್ಟು ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಆಮೇಲೆ ಒಂದು ಸ್ವಲ್ಪ ಜೋಳದ ಹಿಟ್ಟು ಹಾಕೀನಿ ರೀ. ಹಾಕಿ ಮತ್ತೆ ಕಲಸ್ಕೊಂಡೇನಿ ರೀ. ನೋಡಿರಿ ಸ್ನೇಹಿತರೆ, ಈಗ ಒಂದು ಮೇ ಬೇದದ್ರಿ. ಈಗ ಅದನ್ನು ತಿರುವಿ ಹಾಕೋತೀನಿ ರೀ. ಈಗ ಇಲ್ಲಿ ನೋಡ್ರಿ, ಈಗ ಒಂದು ಮೇ ಪೂರ ಬೇದರಿ. ಇದನ್ನ ಎಣ್ಣೆ ಮೇ ಬೇಯಿಸ್ತೀನಿ ರೀ. ನೋಡಿರಿ ಯಾವ ರೀತಿ ಬೇದದ ನೋಡ್ರಿ. ಸ್ವಲ್ಪ ಒಲೆ ಹೈ ಇಟ್ಟ ಮಾಡ್ಕೋಬೇಕ್ರಿ, ಯಾಕೆ ಸ್ವಲ್ಪ ಇದು ಇರ್ತೈತಲ್ಲ ಒಳಗೆ ಪಲ್ಯ ಗಿಲ್ಲೆ ಪಾಲಕ್ ಅದು ಹಾಕಿ ಅದೆಲ್ಲ ಇದು ಆಗ್ಬೇಕು. ನೋಡಿ ಸ್ನೇಹಿತರೆ, ಎಣ್ಣೆ ಮೇ ತಿರುವಾಕಿನಗ ಬೇಯಾಕತ್ತದ ಏನ್ರಿ. ಈ ರೀತಿಯಾಗಿ ನಾವು ಏನು ಮಾಡಬೇಕು, ಮನೆಯಲ್ಲಿದ್ದ ಉಳಿದಂಥ ಪದಾರ್ಥಗಳನ್ನು ಆಹಾರವನ್ನು ಹಾಳು ಮಾಡಲಾರ್ದ, ಯಾಕಂದರೆ ಇನ್ನು ಆಹಾರ ಅನ್ನೋದು ಒಂದು ನಿಸರ್ಗ ಸಂಪತ್ತು ಇದು ಏನ್ರಿ. ಇದು ಎಷ್ಟೋ ಜನ ಊಟ ಇರ್ಲಾರ್ದ, ಅನ್ನ ಇರ್ಲಾರ್ದ, ಒಂದು ಹೊತ್ತು ಅನ್ನ ಇರ್ಲಾರ್ದ ಉಪವಾಸ ಬೀಳುವಂಥ ಇದೈತಿ. ಅಂಥ ಪರಿಸ್ಥಿತಿ ಒಳಗೆ ಯಾವುದೇ ಅನ್ನ ಪದಾರ್ಥಗಳನ್ನು ಮಾಡಿದಂಥ ಅಡುಗೆಯನ್ನು ಹಾಳು ಮಾಡಬಾರ್ದು ಅಂತೇಳಿ ನಾವು ಈ ರೀತಿಯಾಗಿ ಏನ್ರಿ ನಿನ್ನೆ ಉಳಿದಂತಹ ಅನ್ನ, ರೈಸು ಮತ್ತು ಪಲ್ಯ ಇದನ್ನು ಮಾಡೋದ್ರಿಂದ ನಾವು ಈಗ Thalipattu ಮಾಡೀವ್ರಿ. ನೀವು ಯಾವಾಗ ಚಾ ಜೊತೆಗೆ ತಿನ್ಬೋದು ಇದನ್ನು ಏನ್ರಿ. ಆಮೇಲೆ ಯಾವ ಸಣ್ಣ ಹುಡುಗರು ಶಾಲಿಂದ ಬಂದ ಕೂಡಲೇ ಅವ್ರಿಗೆ ನಾವು ಚಾ ಜೊತೆ ಮಾಡಿಕೊಡ್ಬೋದು. ಎಲ್ಲಿ ಹೋಗುವಾಗ ಬೇಕಾದ್ರೆ ನೀವು ಕಟ್ಕೊಂಡು ಹೋಗ್ಬೋದು ರೀ ಇದನ್ನು. ಇದು ನಮ್ಮ ಉತ್ತರ ಕರ್ನಾಟಕದಾಗ ಭಾಳ ಪ್ರಸಿದ್ಧ ರೀ ಇದು. ಉತ್ತರ ಕರ್ನಾಟಕದ Thalipattu ಅಂದ್ರೆ ರೀ ಏನ್ರಿ, ಮೇಲೆ ಮೇಲೆ ಮಾಡ್ತಾರೆ ಮನೆಯೊಳಗೆ ರೀ. ಏನಾದ್ರು ಇದ್ದು ಅಂದ್ರೆ ಈ ರೀತಿ ಮಾಡ್ತಾರೆ ನೋಡ್ರಿ. ಇದು ನೋಡ್ರಿ ಯಾವ ರೀತಿ ಆಗ್ಯದ ಈಗ, ಎಷ್ಟು ಇದಾಗ್ಯದ ಏನ್ರಿ. ಈ ರೀತಿ ಎರಡು ಮೇ ಬೇಸಿನ್ರಿ.
ಏನ್ರಿ ಈಗ ಇದು ಬಿಸಿ ಬಿಸಿ ತಾಲಿಪಟ್ಟಿ ರೀ, ಉತ್ತರ ಕರ್ನಾಟಕದ ಬಿಸಿ ಬಿಸಿ ರುಚಿಯಾದ ಮತ್ತು ಒಮ್ಮೆ ತಿಂದರೆ ಇನ್ನೊಮ್ಮೆ ತಿನ್ನಬೇಕು ಅನ್ನುವಂಥ ಟೇಸ್ಟ್ ಕೊಡುವಂಥ ತಾಲಿಪಟ್ಟಿ ಇದು. ಮನೆಯಲ್ಲಿ ಉಳಿದ ಪದಾರ್ಥಗಳಿಂದ ಅಡುಗೆ ಪದಾರ್ಥ, ಅಡುಗೆ ಮನೆಯಲ್ಲಿದ್ದ ವಸ್ತುಗಳಿಂದ ಮಾಡಿದ ಪದಾರ್ಥ ಇದು ಹಾಕ್ತೀವಿ ನೋಡ್ರಿ ಇಲ್ಲಿ. ಈ ರೀತಿಯಾಗಿ ಇನ್ನು ಉಳಿದ ಎಲ್ಲ ತಾಲಿಪಟ್ಟಿಗಳನ್ನು ನಾನು ಮಾಡ್ಕೋತೀನಿ ರೀ. ನೋಡ್ರಿ, Thalipattu ರೆಡಿ ಆಗೈತಿ. ಇದು ಮನೆಯಲ್ಲಿ ಉಳಿದಂಥ ನೀನು ಉಳಿದ ಮಾಡಿದ ಅಡುಗೆ ಉಳಿದಿರ್ತೈತಿಲ್ಲ, ಅದರಲ್ಲಿ ಮಾಡಿದಂಥ Thalipattu ಇದು. ಏನು ರೀ, ಯಾವುದೇ ಅಡುಗೆ ಹಾಳಾಗಬಾರ್ದು ಅಂಥೇಳಿ ನಾವು ಮಾಡಿದ್ರಿ. ಇದು ಭಾರಿ ಟೇಸ್ಟಿ ಆಗೈತೆ ರೀ. ನೋಡ್ರಿ, ಗಟ್ಟಿ ಮೊಸರು ಐತಿ, ಶೇಂಗಾದ ಚಟ್ನಿ ಐತ್ರಿ, ಉಪ್ಪಿನಕಾಯಿ ಐತ್ರಿ. ಏನು ರೀ ತಿಂದ್ರೆ ಏನು ಮನುಷ್ಯಾಗ ರೀ ಬಾಯಿ ತೊಳಿತೈತಿ ನೋಡ್ರಿ. ಅದಕ್ಕೇನೈತಿ, ನೀವೆಲ್ಲರೂ ಹಿಂಗೆ ಮನೆ ಒಳಗೆ ಯಾವುದೇ ಅಡುಗೆ ಉಳಿತಂದ್ರೆ, ಅನ್ನ ಪಲ್ಯ ಗಿಲ್ಯ ಉಳಿತಂದ್ರೆ ಹಾಳು ಮಾಡಬೇಡ್ರಿ. ಚಪಾತಿ ಉಳಿದ್ರು ಚಪಾತಿ ಮಾಡಕ್ಕೆ ಬರ್ತೀರಿ. ಎಲ್ಲ ರೀತಿ ನಾವು ಹಿಂದೆ ಕಾಕ್ರೋತ್ ಚಪಾತಿ ಕಾಕ್ರೋತ್ ಮಾಡಿ ತೋರ್ಸೀನಿ ರೀ. ಆ ರೀತಿ ನೀವು ಬೇಕಾದನ್ನು ಮಾಡ್ಕೊಂಡು ತಿನ್ಬೋದು ರೀ. ಅದಕ್ಕೇನೈತಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ, ಮತ್ತೆ ಮುಂದಿನ ರುಚಿಯಾದ ಕಾರ್ಯಕ್ರಮದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.